ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ಇವತ್ತು ನಾನು ತೋರಿಸುವಂಥ ಬೆಳ್ಳಿ ಆಭರಣಗಳು ಸಿಗುವಂಥ ಶಾಪ್ ಅಡ್ರೆಸ್ಸು ಧನಲಕ್ಷ್ಮಿ ಜ್ಯುವೆಲರ್ಸ್, ಮಳವಳ್ಳಿ. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಲೊಕೇಶನ್ ಕೂಡ ಕಳಿಸ್ತಾರೆ. ಇಲ್ಲವಾದರೆ ನೀವು ಆನ್ಲೈನಲ್ಲಿ ಕೂಡ ಶಾಪಿಂಗ್ ಮಾಡ್ಬೋದು. ಶಾಪಿಂಗ್ ಮಾಡಬೇಕಾದ್ರೆ ನೀವು ಸರಿಯಾಗಿ ಅವತ್ತಿನ ಬೆಲೆ ತಿಳ್ಕೊಂಡು ಆರ್ಡ್ರ್ ಮಾಡಿ. ಇವು 92.5 ಬೆಳ್ಳಿಯ ಜುಮ್ಕ ನೋಡಿ, ಏನು ಸಖತ್ತಾಗಿದ್ದಾವಲ್ವ. ಕ್ರಿಸ್ಟಲ್ ಬೀಡ್ಸ್ ನೋಡಿ, ಗ್ರೀನ್ ಕಲರ್ ಕೊಟ್ಟಿದ್ದಾರೆ ಜುಮ್ಕಾದಲ್ಲಿ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ ₹3520 ಆಗುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ 92.5 ಬೆಳ್ಳಿಯ ಚಾಂದ್ಬಾಲಿ ಕಿಯೋಲೆಗಳು ನೋಡಿ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದಕ್ಕೆ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ ನೋಡಿ, ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಮಾತ್ರ. ಇದ್ರ ಬೆಲೆ ₹2100 ಆಗುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಕಳಿಸ್ಬಿಟ್ಟು ಇಂದಿನ ರೇಟು ತಿಳ್ಕೊಂಡು ನೀವು ಆರ್ಡ್ರ್ ಮಾಡಿ. ಇಲ್ವಾದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ, ತುಂಬ ಒಳ್ಳೊಳ್ಳೆ ಡಿಸೈನ್ಗಳು ಕೂಡ ಇದ್ದಾವೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಬೆಳ್ಳಿಯ ಬೆಂಡೋಲೆ ನೋಡಿ, ತುಂಬ ಚೆನ್ನಾಗಿದೆ. ಹಳೆ ಕಾಲದ ಮಾಡೆಲ್ ಥರ ಇದೆ ನೋಡಿ. ಇಲ್ಲಿ ನಾನು ಎರಡು ಥರ ಡಿಸೈನನ್ನು ತೋರಿಸ್ತಾ ಇದ್ದೀನಿ ನೋಡಿ. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಇದೆ, ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟು ಅದರ ಸುತ್ತಲೂ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ನೀವು ಯಾವುದೇ ತಗೊಂಡ್ರೂ ಕೂಡ ಒಂದು ಜೊತೆಗೆ ₹2100 ಆಗುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇವು 92.5 ಬೆಳ್ಳಿಯ ಬಳೆಗಳು ನೋಡಿ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಈ ಒಂದು ಜೊತೆ ಬಳೆಗಳ ಬೆಲೆ ₹11,100 ಆಗುತ್ತೆ. ಬಳೆಗಳ ಸೈಜು ಹೆಚ್ಚು ಕಡಿಮೆ ಇರೋದ್ರಿಂದ ರೇಟು ಕೂಡ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ನೀವು ಒಂದು ಸರಿ ತಗೊಳ್ಳುವಾಗ ಶಾಪ್ನವ್ರನ್ನ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಇದ್ರ ಮೇಲೆ 92.5 ಅಂತ ಹಾಲ್ಮಾರ್ಕ್ ಇರುತ್ತೆ, ಅದನ್ನು ಅಬ್ಸರ್ವ್ ಮಾಡಿಬಿಟ್ಟು ತಗೊಳ್ಳಿ. ನೆಕ್ಸ್ಟ್ ಡಿಸೈನು ಇವು ಕೂಡ 92.5 ಬೆಳ್ಳಿಯ ಜುಮ್ಕ ನೋಡಿ, ತುಂಬ ಮುದ್ದಾಗಿದ್ದಾವಲ್ವ. ಇದನ್ನು ನಾವು ಚಿನ್ನದಲ್ಲಿ ತೊಗೋಬೇಕಂದ್ರೆ ಏನಿಲ್ಲ ಅಂದರೂ ಇವನ್ನ ಮಾಡ್ಸೋಕೆ ಹಾಕಬೇಕಂದ್ರೆ 10 ಗ್ರಾಮ್ ಆದರೂ ಬೇಕಾಗುತ್ತೆ. ಇವಾಗ 10 ಗ್ರಾಮ್ ಬೆಲೆ ₹97,000 ಐತೆ ನೋಡಿ. ತೊಗೊಳಕ್ಕಾಗದೇ ಇರೋರು ಈ ಥರ ನೀವು ಬೆಳ್ಳಿ ಆಭರಣಗಳನ್ನು ತೊಗೋಬೋದು. ಇದಕ್ಕೆ 24 ಗೋಲ್ಡ್ ಪಾಲಿಷ್ ಕೊಟ್ಟಿರೋದ್ರಿಂದ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇರುತ್ತೆ. ಇದ್ರ ಬೆಲೆ ₹3550 ಆಗುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ 92.5 ಬೆಳ್ಳಿಯ ಜುಮ್ಕ ಮತ್ತು ಸೈಡ್ ಮಾಟಿಲು ತುಂಬ ಚೆನ್ನಾಗಿದೆ ನೋಡಿ. ನನಗೂ ಕೂಡ ಇದು ಇಷ್ಟ ಆಯಿತು, ನಿಮಗೂ ಇಷ್ಟ ಆದರೆ ತಗೊಳ್ಳಿ. ಜುಮ್ಕ ಮತ್ತು ಮಾಟಿಲು ಎರಡೂ ಸೇರಿಬಿಟ್ಟು ಇದರ ಬೆಲೆ ₹7380 ಆಗುತ್ತೆ ನೋಡಿ. ಸೈಡ್ ಮಾಟಿಲು 2 ಸ್ಟೆಪ್ಪಲ್ಲಿದೆ ನೋಡಿ. ಮೇಲೆ ಸ್ಟೆಪ್ಪಲ್ಲಿ ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ, ಕೆಳಗಡೆ ಸ್ಟೆಪ್ಪಲ್ಲಿ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ ನೋಡಿ.
ಇವೆರಡು ಸೇರಿಬಿಟ್ಟು ಬರೀ 7380 ರೂಪಾಯಿಗೆ ಕೊಡ್ತಾ ಇದ್ದಾರೆ ಅಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ 92.5 ಬೆಳ್ಳಿಯ ಕಂಟಿ ಶಾರ್ಟ್ ನೆಕ್ಲೆಸ್ ನೋಡಿ. ಅದ್ರ ಮೇಲೆ ಅದ್ರ ಬೆಲೆನೂ ಕೂಡ ಕೊಟ್ಟಿದ್ದಾರೆ ನೋಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ಬೆಳ್ಳಿಯ ಆಭರಣಗಳ ಜೊತೆಗೆ ಅದಕ್ಕೆ ಎಷ್ಟು ಬೆಲೆ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಅಬ್ಸರ್ವ್ ಮಾಡಿ ನಿಧಾನವಾಗಿ ನೋಡ್ತಾ ಹೋಗಿ, ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಮ್ಯಾಂಗೋ ಡಿಸೈನ್ ಇದೆ ನೋಡಿ, ಇದ್ರ ಬೆಲೆ 3480 ರೂಪಾಯಿ ಆಗುತ್ತೆ. ಇನ್ನೂ ಅಂತೂ ಇದು ಶಂಕು ಡಿಸೈನಲ್ಲಿ ಬಂದಿದೆ, ಇದ್ರ ಬೆಲೆ 4120 ರೂಪಾಯಿ ಆಗುತ್ತೆ ನೋಡಿ. ಒಂದಕ್ಕಿಂತ ಒಂದು ಸೂಪರಾಗಿದೆ ನೋಡಿ ಡಿಸೈನು. ನೀವು ಬೇರೆ ಥರ ಡಿಸೈನ್ಗಳನ್ನು ಮಾಡಿಕೊಡು ಅಂದರೂ ಕೂಡ ನಿಮಗೆ ಮಾಡಿಕೊಡ್ತಾರೆ, ಆದರೆ ಸ್ವಲ್ಪ ಟೈಮ್ ಕೂಡ ಹಿಡಿಯುತ್ತೆ ನೋಡಿ. ನೀವು ಯಾವುದೇ ಬೆಳ್ಳಿಯ ಆಭರಣಗಳನ್ನು ತಗೊಂಡ್ರೂ ಕೂಡ ಅದ್ರ ಮೇಲೆ 92.5 ಅಂತ ಹಾಲ್ ಮಾರ್ಕ್ ಇರುತ್ತೆ. ಅದು ಇದ್ದರೆ ಮಾತ್ರ ನೀವು ಬೆಳ್ಳಿ ಆಭರಣಗಳನ್ನು ತಗೊಳ್ಳಿ. ಇವಾಗ ಇನ್ನೊಂದು ಶಾಪಲ್ಲಿ ಸಿಗುವಂಥ ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ಈ ಆಭರಣಗಳು ಸಿಗುವಂಥ shop address touch up gold, ಬೆಂಗಳೂರಲ್ಲೇ ಇರೋದು. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಲೊಕೇಶನ್ ಕೂಡ ಕಳಿಸ್ತಾರೆ. ಇದು ಕೂಡ ನೋಡ್ಬೋದು, ಜುಮ್ಕಿ ದಿಟ್ಟು ಚಿನ್ನದ ಥರನೇ ಇದೆ, ಸ್ವಲ್ಪ ದಪ್ಪ ಸೈಜಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿದ್ದಾರೆ. ಇನ್ನು ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಗ್ರೀನ್ ಕಲರು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ಬೆಳ್ಳಿಯ ಚಾಂದ್ಬಾಲಿ ಕಿವಿಯೋಲೆಗಳು ನೋಡಿ, ಏನು ಮುದ್ದಾಗಿದ್ದಾವಲ್ವ. ಕೆಳಗಡೆ ಚಾಂದ್ಬಾಲಿಗೆ ಗುಂಡುಗಳನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಳಕ್ತಾ ಇದೆ ನೋಡಿ. ಈ ಶಾಪ್ನವರು ಈ ಆಭರಣಗಳ ರೇಟ್ ಕೊಟ್ಟಿಲ್ಲ ರೀ, ನೀವು ಬೇಕಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ. ಈ ಫೋಟೋನ ಕಳಿಸಿದರೆ ಇದ್ರ ಬೆಲೆ ಕೂಡ ಹೇಳ್ತಾರೆ, ಹಾಗೆ ಹಿಂದಿನ ಬೆಲೆ ಎಷ್ಟಿದೆ ಅಂತಲೂ ಕೂಡ ಹೇಳ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ಬೆಳ್ಳಿಯ ಜುಮ್ಕ ನೋಡಿ, ಏನು ಮುದ್ದಾಗಿದ್ದಾವಲ್ವ. ಮೇಲೆ ನೋಡಿ ತಿಲ್ಕ ಡಿಸೈನ್ ಕೊಟ್ಟು ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಕೆಳಗಡೆ ದಪ್ಪದಾಗಿರುವಂಥ ಜುಮ್ಕ ಕೊಟ್ಟು ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಇಷ್ಟ ಆದರೆ ಆರ್ಡರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ 92.5 ಬೆಳ್ಳಿಯ ಬೆಂಡೋಲೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ. ಸೂರ್ಯ ಡಿಸೈನಲ್ಲಿ ಬಂದಿದೆ, ಮಧ್ಯದಲ್ಲಿ ಒಂದೇ ಒಂದು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ನಿಮಗೆ ಬೇರೆ ಕಲರ್ ಸ್ಟೋನನ್ನು ಕೂಡ ಹಾಕಿಕೊಡಂದರೆ ಹಾಕಿಕೊಡ್ತಾರೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ 92.5 ಬೆಳ್ಳಿಯ ಮುತ್ತಿನ ಹಾರ ನೋಡಿ, ತುಂಬ ಮುದ್ದಾಗಿದೆ ಅಲ್ವಾ. ಪದಕ ನೋಡಿ ಎಷ್ಟು ಚೆನ್ನಾಗಿದೆ. ಪದಕದ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇನ್ನು ಎರಡೆಳೆ ಮುತ್ತಿನ ಹಾರದಲ್ಲಿ ನೋಡಿ ಮಧ್ಯದಲ್ಲಿ ಒಂದೊಂದು ಕಲರ್ ಪಿಂಕ್ ಕಲರ್ ಸ್ಟೋನ್ ಕೂಡ ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ ಹೇಳಿಲ್ಲ ರೀ ಇವರು. ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಇರುತ್ತೆ. ಸೊ ಇದನ್ನು ಫೋಟೋ ಹೊಡೆದು ಕಳಿಸಿದ್ರೆ ನಾವು ಖಂಡಿತವಾಗ್ಲೂ ಅವ್ರಿಗೆ ರಿಪ್ಲೈ ಮಾಡ್ತೀವಿ, ಹಾಗೆ ಬೆಲೆ ಕೂಡ ಹೇಳ್ತೀವಿ ಅಂದಿದ್ದಾರೆ. ನಿಮಗೆ ಇಷ್ಟ ಆದರೆ ನೀವು ವಾಟ್ಸಪ್ ಮಾಡಿ.
ಇವತ್ತು ನಾನು ತೋರಿಸಿರುವಂಥ 92.5 ಬೆಳ್ಳಿ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಹಾಗೆ ನಿಮಗೆ ಯಾವ ಥರ ಆಭರಣಗಳು ಬೇಕಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಹೇಳಿದರೆ ನನಗೂ ಕೂಡ ಗೊತ್ತಾಗುತ್ತೆ ಯಾವ ಥರ ತೋರಿಸ್ಬೇಕು.